ನಾನು ಒಂದು ಕುಕ್ಕರ್ಗೆ ಎರಡು ಬೌಲ್ ದಾಲ್ನ ಹಾಕ್ಕೊಳ್ತಾ ಇದ್ದೀನಿ. ತೊಗರಿಬೇಳೆ ತೊಗೊಳ್ಳಿ, ಎರಡು ಬೇಳೆ ಎರಡು ಬಟ್ ಬೌಲ್ ತೊಗರಿಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಸೊ ನಿಮಗೆ ಎರಡು ದಾಲ್ ಕಿಚಡಿ ಹಾಗೆ ದಾಲ್ಗೆ ಬೇಕಲ್ವಾ, ಸೊ ಹಾಗಾಗಿ ನಾವು ಇಬ್ಬರು ಇರೋದ್ರಿಂದ ನಮಗೆ ಇಬ್ಬರು ಕ್ವಾಂಟಿಟಿಲಿ ನಾನು ಮಾಡ್ತಾಯಿದ್ದೀನಿ. ಸೊ ನೀವು ಎರಡು ಬೌಲ್ ತೊಗೋಬೋದು. ಕೆಲವ್ರಿಗೆ ಜಾಸ್ತಿ ಆಗತ್ತೆ ಅಂದರೆ ಒನ್ ಆ್ಯಂಡ್ ಹಾಫ್ ತೊಗೊಂಡ್ರೂ ಸಾಕು. ಸೊ ಇದರಲ್ಲಿ ನೀವು ನಾನು ಒನ್ ಆ್ಯಂಡ್ ಹಾಫು ಇಲ್ಲ ಟೂ ಗ್ಲಾಸ್ ನಮಗೆ ಇಬ್ಬರಿಗೆ ಆಗಿರೋದ್ರಿಂದ ದಾಲ್ಗೆ ಮತ್ತು ದಾಲ್ ಕಿಚಡಿಗೆ ಎರಡಕ್ಕೂ ಕೂಡ ಬರೋ ಥರ ಒನ್ ಆ್ಯಂಡ್ ಹಾಫ್ ತೊಗೊಂಡಿದ್ದೀನಿ. ನೀವು ಕೂಡ ಒನ್ ಆ್ಯಂಡ್ ಹಾಫು ಇಲ್ಲ ಟೂ ಗ್ಲಾಸ್ ಕೂಡ ಟೂ ಬೌಲ್ಸ್ ಕೂಡ ತೊಗೋಬೋದು. ನಂತರ ದಾಲ್ನ ಎರಡರಿಂದ ಮೂರು ಸರಿ ತುಂಬ ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ನೀವು ಕೂಡ ಯಾವುದೇ ಕಾಳು ತರಕಾರಿ ಯಾವುದನ್ನೇ ಆಗಲಿ ತುಂಬ ಚೆನ್ನಾಗಿ ವಾಶ್ ಮಾಡಿ. ಇದು ನನ್ನ ಪರ್ಸ್ನಲ್ ಸಜೆಷನ್ ನಿಮಗೆ. ಏನಕ್ಕೆ ಅಂತಂದರೆ ಇವಾಗ ತುಂಬ ಅಂದರೆ ತುಂಬ ಪೌಡರ್ಸು ಅದನ್ನು ಯೂಸ್ ಮಾಡ್ತಾರೆ, ಹುಳಗಳಾಗಬಾರ್ದು ಕಾಳಲ್ಲಿ ಅಂತ ಹೇಳಿ. ಸೊ ಹಾಗಾಗಿ ನಾನು ನಿಮ್ಗೆ ಹೇಳೋದಿಷ್ಟೇ, ತುಂಬ ಚೆನ್ನಾಗಿ ಎರಡರಿಂದ ಮೂರು ಸರಿ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ನೆಕ್ಸ್ಟು ಇದನ್ನು ವಾಟರ್ ಮಿಕ್ಸ್ ಮಾಡಿ ವಿಷಲ್ ಆಗೋದಕ್ಕೆ ಇಡ್ತೀನಿ. ಚಿಟಿಕೆ ಅರಿಶಿನ ಹಾಕ್ತಾಯಿದ್ದೀನಿ, ಸ್ವಲ್ಪ ಆಯಿಲು. ಇದಿವಾಗ ತ್ರೀ ಟು ಫೋರ್ ವಿಸಲ್ ಆಗಿಬಿಡಲಿ. ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಗೆ ಟೊಮ್ಯಾಟೊ, ಈ ಎಲ್ಲ ಐಟಮು ಕೂಡ ಸಪ್ ಸಪ್ರೇಟಾಗಿ ಇಟ್ಟಿದ್ದೀನಿ, ನೀವೇ ನೋಡ್ತಿದ್ದೀರಾ. ಸೊ ಸಪ್ರೇಟಾಗಿ ಏನಕ್ಕೆ ಇಟ್ಟಿದ್ದೀನಿ ಅಂದರೆ ಒಂದು ದಾಲ್ ಕಿಚಡಿ ಮತ್ತು ದಾಲ್ ಕಿಚಡಿಗೆ, ಇನ್ನೊಂದು ದಾಲ್ಗೆ, ಇದು ಎಲ್ಲ ಐಟಮ್ನು ಮೊದಲೇ ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ಕುಕ್ಕರ್ ವಿಷಲ್ ಬಿಟ್ಟಿದೆ, ಇವಾಗ ಚೆಕ್ ಮಾಡಿ ನೋಡೋಣ. ದಾಲ್ ರೆಡಿಯಾಗಿದೆ. ಇದು ಪ್ಲೇನ್ ದಾಲ್. ಮೊದಲಿಗೆ ಒಂದು ಬಾಣಲಿ ಇಟ್ಬಿಟ್ಟು ಅದನ್ನ ಮಾಡಿ ತೋರಿಸ್ತೀನಿ. ಫಸ್ಟು ದಾಲ್ ಮಾಡೋದಕ್ಕೆ ಒಂದು ಬಾಣಲಿ ತೊಗೊಂಡು ಆ ಬಾಣಲಿನ ಒಲೆ ಮೇಲೆ ಇಟ್ಬಿಟ್ಟು ಅದಕ್ಕೆ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಳ್ಳಿ. ಒನ್ ಟೇಬಲ್ ಸ್ಪೂನು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ಅಷ್ಟೇ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ.
ಇದು ಸ್ವಲ್ಪ ಡೀಪ್ ಫ್ರೈ ಆದ ತಕ್ಷಣ ಒಂದು ಅರ್ಧ ಸ್ಪೂನಷ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಲಿ, ಹಸಿ ವಾಸನೆ ಹೋಗೋವರೆಗೂ. ನೆಕ್ಸ್ಟ್ ಇದಕ್ಕೆ ಹೆಚ್ಚಿಟ್ಕೊಂಡಿರೋಂತಹ ಟೊಮೆಟೊ. ನಾವು ಹಸಿಮೆಣ್ಸಿಕಾಯಿನೂ ಹಾಕಿರೋದ್ರಿಂದ ಖಾರದ ಪುಡಿನ ನೋಡ್ಕೊಂಡು ಹಾಕ್ಕೊಳ್ಳಿ. ನಿಮಗೆ ಎಷ್ಟು ಖಾರ ಇದೆಯಾ ಏನು ಅಂತ ಹೇಳಿ ಎಷ್ಟು ಬೇಕೋ ಅಷ್ಟು. ಸೊ ನಮಗೆ ಇಷ್ಟು ಸಾಕಾಗತ್ತೆ ಅನ್ಕೋತೀನಿ. ಗರಂ ಮಸಾಲ ಸ್ವಲ್ಪ, ಗರಂ ಮಸಾಲ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ ನೀವು, ಅಂದರೆ ಒಂದು ಸ್ಪೂನ್ಗಿಂತ ಸ್ವಲ್ಪ ಜಾಸ್ತಿ. ಇನ್ನು ರೆಡಿಯಾಗಿರೋ ಒಗ್ಗರಣೆಗೆ ಮಸಾಲೆನ ಹಾಕ್ತಾಯಿದ್ದೀನಿ. ಸ್ವಲ್ಪ ಹಸಿ ವಾಸನೆ ಹೋಗಲಿ. ನಿಮಗೆ ಬೇಗ ಫ್ರೈ ಆಗಬೇಕು ಅಂದರೆ ಆವಾಗಲೇ ಸಾಲ್ಟ್ ಹಾಕ್ಕೊಂಡ್ಬಿಡಿ. ಸ್ವಲ್ಪ ಒಂದು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ ನಾನು. ಬೇಕು ಅಂದರೆ ಮತ್ತೆ ರುಚಿ ನೋಡ್ಬಿಟ್ಟು ಹಾಕ್ಕೊಳ್ಳಿ. ಒಗ್ಗರಣೆ ಈ ಥರ ಫ್ರೈ ಆಗ್ತಾಯಿದೆ. ಇವಾಗ ಮೇಯ್ನ್ ಇಂಗ್ರೀಡಿಯನ್ ಅಂದರೆ ಕಸೂರಿ ಮೆಂತಿ. ನಾನು ನಾರ್ತ್ ಇಂಡಿಯನ್ ಫುಡ್ಗೆಲ್ಲ ಜಾಸ್ತಿ ಕಸೂರಿ ಮೇಥಿ ಯೂಸ್ ಮಾಡ್ತಾರೆ. ಇವಾಗ ದಾಲ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಬೇಯಿಸಿಟ್ಕೊಂಡಿರೋಂತಹ ದಾಲು ನಿಮಗೆ ನೋಡ್ಕೊಳ್ಳಿ, ನಿಮ್ಮ ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಒಗ್ಗರಣೆ ಮಾತ್ರ ನಾನು ನಾನು ಹೇಳದ್ನಲ್ಲ ಆವಾಗಲೇ, ದಾಲ್ ಕಿಚಡಿ ಮತ್ತು ದಾಲ್ಗೆ ಆಗೋಷ್ಟು ದಾಲ್ ಬೇಯಿಸ್ಕೊಂಡಿದ್ದೀನಿ. ಹಾಗೆ ಒಗ್ಗರಣೆನೂ ಕೂಡ ಇಬ್ಬರಿಂದ ಮೂರು ಜನಕ್ಕೆ ಆರಾಮ್ಸೆ ಆಗುತ್ತೆ ಊಟಕ್ಕಿದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಒಗ್ಗರಣೆ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕಿರೋದ್ರಿಂದ ಸ್ವಲ್ಪ ತಳ ಹಿಡ್ದಿರತ್ತೆ. ಸ್ವಲ್ಪ ಅದನ್ನು ಚೆನ್ನಾಗಿ ತಳ ಬಿಡಿಸ್ಕೊಳ್ಳಿ, ಪೂರ್ತಿ ಕೆರೆಯೋಕೆ ಹೋಗ್ಬೇಡಿ. ಸ್ವಲ್ಪ ತಳ ಬಿಡತ್ತೆ ಅನ್ನೋದು ಗೊತ್ತಾಗತ್ತೆ ನಿಮಗೆ. ಸೊ ಹಾಲು ಕುದೀತಾ ಇದೆ. ನಾನಿವಾಗ ನಿಮಗೆ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ನ ಮಿಕ್ಸ್ ಮಾಡೋದು ಹೇಳ್ತಿದ್ದೀನಿ. ಇದು ಏನು ಅಂತಂದರೆ, ಯಾರು ಇದು ಹೋಟೆಲ್ style ದಾಲ್ ಆಗಿರೋದ್ರಿಂದ ನಿಮಗೆ ನಾನು ಹೇಳ್ತಾ ಇರೋದು. ಸೊ ನಾನು ಸ್ವಲ್ಪ ಮಿಲ್ಕ್ನ, ರಾ ಮಿಲ್ಕ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಹಸಿ ಹಾಲನ್ನು ದಾಲ್ಗೆ ಹಾಕೋದ್ರಿಂದ ತುಂಬ ಟೇಸ್ಟ್ ಆಗುತ್ತೆ. ಸೊ ಹಸಿ ನಂದಿನಿ ಹಾಲನ್ನ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಫೈನಲ್ಲಾಗಿ ಕೊತ್ತಂಬರಿನ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಪೂರ್ತಿಯಾಗಿ ಹಾಕಬೇಡಿ, ಸ್ವಲ್ಪ ಲಾಸ್ಟಲ್ಲಿ ನೀವು ಬಡಿಸ್ಕೊಳ್ಳುವಾಗ ಹಾಕ್ಕೊಳ್ಳಿ. ಕೊತ್ತಂಬರಿ ಸೊಪ್ಪಿಂದು ಘಮ ತುಂಬ ಚೆನ್ನಾಗಿ ಬರುತ್ತೆ. ಆಗ ನೀವು ಬಡಿಸ್ಕೊಳ್ಳುವಾಗ ಹಾಕ್ಕೊಳ್ಳಿ, ಕೊತ್ತಂಬರಿ ಸೊಪ್ಪಿಂದು ಘಮ ತುಂಬ ಚೆನ್ನಾಗಿ ಬರುತ್ತೆ. ಆಗ ಚೆನ್ನಾಗಿ ಕುದ್ದ ನಂತರ ಕೆಳಗಿಳಿಸ್ಬಿಡಿ.